ನಾನು ಬಂದಾಗ ಕೇಳಿದೆ, ಇದು ಕೇವಲ ಪಿತೂರಿಯಿಂದ ಶಾಸಕರು ಪಿತೂರಿ ಮಾಡಿ ಆತನ ಮೇಲೆ ಎಫ್ಐಆರ್ ಮಾಡಿ ಸುಳ್ಳು ಪ್ರಕರಣವನ್ನು ದಾಖಲಿಸಿ ಅವನ್ನ ಕೆಲಸದಿಂದ ಏಕಾಏಕಿ ತೆಗೆದು ಇವತ್ತು ಅವರಿಗೆ ಬಹಳಷ್ಟು ಅವಮಾನ ಮಾಡಿದ್ದೀರಾ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನೀವ್ಯಾರು ಹೆದರ್ಬೇಕಾಗಿಲ್ಲ. ಇವತ್ತು ಮದ್ದೂರು ಜನತಾ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಸಮನ್ವಯ ಸಮಿತಿಯ ನಾಯಕರುಗಳು, ಮುಖಂಡರುಗಳು ಇವತ್ತು 4 ದಿನ ಆಗಿದೆ. ಇವತ್ತೆಲ್ಲ ತಾಲೂಕಿಂದ ನಾವು ಕೂಡ ಬಂದು ಈ ಒಂದು ಸಭೆಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತಿಂದ ಕಾಲ ಹೆಚ್ಚಾಗಿದೆ. ಇನ್ನು ಮುಂದೆ ನಮ್ಮ ಹೋರಾಟ ಬೇರೆ ರೂಪದ ಇದೆ ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಬಂಧುಗಳೇ. ಯಾಕೆಂದ್ರೆ ಇವತ್ತು ಒಬ್ಬ ಶಾಸಕರು, ಇವರ್ ಬೆಗ್ಗರ್, ನೀನೊಬ್ಬ ಭಿಕ್ಷುಕ, ಒಬ್ಬ ಶಾಸಕ ನೀನು ಭಿಕ್ಷುಕ ಕಣಯ್ಯ. ನಾವು ಕೊಟ್ಟಿರ್ತಕ್ಕಂಥ ಓಟನ್ನ ನೀನು ತಗೊಂಡು ಇವತ್ತು ರಾಜ ಆಗಿದ್ದಿ, ನೀನೊಬ್ಬ ಭಿಕ್ಷುಕ, ನಮ್ಮ ಮುಂದೆ ನೀನು ಭಿಕ್ಷುಕ ಅಂತ ಹೇಳ್ಕೊಂಡು ಇಷ್ಟಪಡ್ತೀರಿ ಬಂಧುಗಳೇ. ಇವತ್ತು ನೀನು ಕೈ ಮುಗಿದು ಬರ್ತೀಯ ನಮ್ಮ ಬೀದಿಗಳಿಗೆ, ಅವ್ವ, ಅಕ್ಕ, ಅಣ್ಣ, ತಮ್ಮ, ಅಕ್ಕ, ತಂಗಿ, ನಾನು ಸಹಕಾರ ಮಾಡಿ, ನಾನು ಗೆಲ್ಲಿಸ್ಬಿಡಿ, ನಾನು ದಲಿತರ ಉದ್ಧಾರ ಮಾಡ್ತೀನಿ, ದಲಿತರಲ್ಲಿ ಏಳಿಗೆ ಮಾಡ್ತೀನಿ ಅಂತಾರೆ. ಪಾರ್ಲಿಮೆಂಟ್ ಅಲ್ಲಿ ಸಿದ್ದರಾಮಯ್ಯನವರು ಕೂತ್ಕೊಂಡು ಮಾತಾಡ್ತಾರ, ಅಲ್ಪಸಂಖ್ಯಾತರು ನಾನು ಉದ್ಧಾರ ಮಾಡ್ತೀನಿ, ದಲಿತರನ್ನ ಉದ್ಧಾರ ಮಾಡ್ತೀನಿ, ದಲಿತರನ್ನ ಮ್ಯಾಕೆತ್ತ ಕುಣಿಸ್ಬಿಡ್ತೀನಿ ಅಂತೀರಿ. ಇವತ್ತೇನಾಗಿದೆ ಮದ್ದೂರಲ್ಲಿ? ಸಮಸ್ಯೆ ಏನಾಗಿದೆ ಇವತ್ತು ಮದ್ದೂರಲ್ಲಿ? 4 ದಿನ ಆಗಿದೆ, ನೀವ್ಯಾರು ಸ್ಪಂದಿಸ್ತಾ ಇಲ್ಲ. ನೀವು ಅನ್ಕೊಂಡಿರ್ಬೋದು ದಲಿತ ಸಂಘರ್ಷ ಸಮಿತಿಯವರು ಒಂದ್ 4 ದಿನ ಕೂತ್ಕೋತಾರೆ, ಅವರಿಗೆ ಬೇಜಾರಾದ್ಮೇಲೆ ಎದ್ದು ಹೋಗ್ತಾರೆ ಅಂತ ಅನ್ಕೊಂಡಿರ್ಬೋದು. ನಿಮ್ಮ ಕನಸು ಅದು, ನಿಮ್ ಕನಸು ಅದು. ಇದು ದಲಿತ ಸಂಘರ್ಷ ಸಮಿತಿಯ ದಿಟ್ಟ ಹೋರಾಟ. ಮುಂದಿಟ್ಟ ಹೆಜ್ಜೆಯನ್ನ ಹಿಂದೆ ಯಾವತ್ತೂ ಕೂಡ ದಲಿತ ಸಂಘರ್ಷ ಸಮಿತಿ ತೆಗ್ದಿಲ್ಲ, ಮುಂದೆ ಕೂಡ ತೆಗೆಯುವುದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಬಂಧುಗಳೇ. ಇವತ್ತು ನಾಗಮಂಗಲದಿಂದ ನಾವು ಕೂಡ ಬೆಂಬಲ ಕೊಡಕ್ ಬಂದಿದ್ದೀವಿ. ಇವತ್ತು ಕೇವಲ ನಾವು ಅಲ್ಪ ಅವಧಿಯಲ್ಲಿ ಒಂದು 5-6 ಜನ ಮಾತ್ರ ಬಂದಿದ್ದೀವಿ. ನಿಮ್ಮ ಜೊತೆಗೆ ನಾಗಮಂಗಲ ತಾಲೂಕಿನಂತಹ ಇನ್ನೂ ಕೂಡ ಇನ್ನು ನೂರಾರಲ್ಲ ಸಾವಿರಾರು ಕಾರ್ಯಕರ್ತಗಳು ನಿಮ್ಮ ಜೊತೆಗೆ ನಾವು ಇರ್ತೀವಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾರು ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಏನ್ MLA ನೀನೇನು ಏನ್ ದೊಡ್ಡ ದೇವಲೋಕದಿಂದ ಬಂದಿಲ್ಲ, ಮೇಲಿಂದ ಕೆಳಕ್ಕೆ ಇಳಿದೇನು ಬಂದಿಲ್ಲ. ನೀನು ಸಹ ಸಂವಿಧಾನದ ಅಡಿಯಲ್ಲಿ ಅವತ್ತು ಪಾರ್ಲಿಮೆಂಟ್ ಅಲ್ಲಿ ನೀನೊಬ್ಬ ಶಾಸಕಾಂಗವನ್ನ ನೀನು ನಿರ್ವಹಣೆ ಮಾಡಬೇಕಾದ್ರೆ ಎಲ್ಲ ಜಾತಿಯ ಜನಗಳಿಗೆ, ಎಲ್ಲ ಜಾತಿಯ ವರ್ಗದವರಿಗೆ ನಾನು ಸಮನಾಗಿ ನ್ಯಾಯವನ್ನ ಕೊಡ್ತೀನಿ ಅಂತ ಹೇಳಿ ಸಂವಿಧಾನವನ್ನು ಬುಕ್ ಮುಟ್ಟಿ ಪ್ರಮಾಣ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದೀಯಾ. ನೀನು ಕೇವಲ 5 ವರ್ಷ ಮಾತ್ರ MLA. ಎಷ್ಟೋ 5 ವರ್ಷ ಮಾತ್ರ MLA. ದಲಿತ ಸಂಘರ್ಷ ಸಮಿತಿ ಹಂಗಲ್ಲ, ಇರೋ ತನಕ ಇವತ್ತು ನಮ್ಮ ಅಂದಾನೆ ಸಾಹೇಬರು ಹಿರಿಯರು ಹೋರಾಟ ಮಾಡೋರೆ, ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ, ಮುಂದೆ ನಮ್ಮ ಮಕ್ಕಳು ಕೂಡ ತಂತರಂತರ ಹೋರಾಟ ಮಾಡ್ತಾರೆ. ಇದು ಸತ್ಯ. ನೀನು ಕೇವಲ 5 ವರ್ಷ, ನೀನೊಬ್ಬ ಭಿಕ್ಷುಕ, ನಮ್ಮಲ್ಲಿ ಮತ ಕೇಳಿದ್ದೀಯಾ, ನೀನು ಭಿಕ್ಷೆ ಬೇಡಿದೀಯಾ, ನೀನು ಭಿಕ್ಷೆ ಬೇಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ಯಾ. ನಮ್ಮ ತುಳಿಯಕ್ಕೆ ಬಂದ್ರೆ ನಾವು ಬಿಡ್ತೀವಾ?
ನಾವೆಂದಿಗೂ ಸಹ ಬಿಡೋದಿಲ್ಲ. ನಿನ್ನ ದರ್ಪಕ್ಕೆ, ನಿನ್ನ ದೌಲತ್ತಿಗೆ, ನಿನ್ನ ಅಹಂಕಾರಕ್ಕೆ ಎದುರ ಮಕ್ಕಳು ನಾವಲ್ಲ, ನಾವು ಅಂಬೇಡ್ಕರ್ ಮೊಮ್ಮಕ್ಕಳು. ಏನಂತೀರಿ? ನಾವು ಅಂಬೇಡ್ಕರ್ ಮೊಮ್ಮಕ್ಕಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವಾಗ ಸಾವಿರಾರು ಜನ ಬಂದ್ರು, ಲೆಕ್ಕ ಎಲ್ಲ ಕೊಟ್ಟೋದ್ರು. ಇವತ್ತು ನೀನೊಬ್ಬ ಶಾಸಕ, ನಮ್ಗೆ ಯಾವ ಲೆಕ್ಕ ನೀನು? ಯಾವ ಲೆಕ್ಕಕ್ಕೂ ಇಲ್ಲ. ದಯಮಾಡಿ ಪುರಸಭೆ ಅಧಿಕಾರಿಗಳು ಬಹಳ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅವತ್ತು ನೀವು ಅಧಿಕಾರಕ್ಕೆ ಬರುವಾಗ ಮನೆ ಮನೆ ಬಾಗಿಲಿಗೆ ಬಂದ್ರಿ, ಮಹಿಳೆಗೆಲ್ಲ ವಂಚನೆ ಮಾಡಿದ್ರಿ, ಬಸ್ ಫ್ರೀ ಕೊಡ್ತೀವಿ ಅಂದ್ರಿ, 2000 ದುಡ್ಡು ಕೊಡ್ತೀವಿ ಅಂದ್ರಿ. ನಿಮ್ಮ ಅಧಿಕಾರ ಹಾಳಾಗೋಗಿ ಏನಾರ ಮಾಡಿ. ಇವತ್ತು ಒಬ್ಬ ಅಮಾಯಕ ಹುಡುಗನ್ನ ಇವತ್ತು ನೀವು ಯಾವುದೇ ಕಾರಣ ಇಲ್ಲದೆ ಒಂದು ನೋಟಿಸ್ ಕೊಡದೆ ಅವನನ್ನ ಏಕಾಏಕಿ ಅವನ ಮೇಲೆ ನೀವು ನಿಮ್ಮ ಆಫೀಸಿಗೆ ಬಂದು ವಿಡಿಯೋ ಮಾಡ್ದ ಅಂತ ಹೇಳಿ ಕಾರಣಕ್ಕೋಸ್ಕರ ಇವತ್ತು ನೀವು ಅವನ್ನ ಏಕಾಏಕಿ ನೀವು ನಿಮ್ಮ ಕುತಂತ್ರ ಬುದ್ಧಿಯಿಂದ, ನಿಮ್ಮ ನರಿ ಬುದ್ಧಿಯಿಂದ ಇವತ್ತು ಅವನನ್ನ ಕೆಲಸಕ್ಕೆ ತೆಗೆದು ಇವತ್ತು ಮದ್ದೂರು ತಾಲೂಕಿನ ಎಲ್ಲ ದಲಿತರ, ಏನಿವತ್ತು ಮದ್ದೂರು ತಾಲೂಕಿನ ಎಲ್ಲ ದಲಿತರ ಮನಸ್ಸನ್ನ ನೀವು ಇವತ್ತು ಕೆಡಿಸಿದ್ದೀರಾ. ಇದಿಷ್ಟೇ ಅಲ್ಲ, ಮುಂದೆ ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಬರ್ತಾ ಇದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.